ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಮಲ್ಲಿಕಾರ್ಜುನ ಮುತ್ಯ ಈ ಹೆಸರನ್ನ ಕೇಳದಿರೋ ಕರ್ನಾಟಕದಲ್ಲಿ ಯಾರೂ ಇಲ್ಲ ಅನಿಸುತ್ತೆ. ಯಾಕೆಂದರೆ ಈ ಮುತ್ಯನ ಬಗ್ಗೆ ಇತ್ತೀಚೆಗೆ ತುಂಬ ಯೂಟ್ಯೂಬರ್ಸ್ಗಳು ವಿಡಿಯೋಗಳು ಮಾಡ್ತಾ ಇದ್ದಾರೆ. ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ, ಈ ಮುತ್ಯ ಇಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಮಾಡ್ತಾ ಇದ್ದಾರಲ್ಲ ಈ ವಿಡಿಯೋಗಳು, ಇಷ್ಟು ಮಾಡೋದಕ್ಕೆ ಈ ಮುತ್ಯ ಮಾಡ್ತಿರೋದಾದ್ರೆ ಏನು? ಯಾಕೆ ಈ ಯೂಟ್ಯೂಬರ್ಸ್ಗಳು ಈ ಮುತ್ಯನ ಹಿಂದೆ ಬಿದ್ದಿದ್ದಾರೆ? ಫ್ರೆಂಡ್ಸ್, ಎಲ್ಲರೂ ಅದು ವಿಡಿಯೋ ಮಾಡ್ತಾ ಇದ್ದಾರೆ ಅಂದ್ರೆ ಒಳ್ಳೆ ಥರದ್ದು ಯಾವುದು ಮಾಡ್ತಾ ಇಲ್ಲ, ಮುತ್ಯನ ಬೈದು ಬೈದು ಮಾಡ್ತಾ ಇದ್ದಾರೆ. ನಾನು ಬೇಡ ಅನ್ನಲ್ಲ, ಆಯಿತಾ? ಅವರು ಒಳ್ಳೆ ಕೆಲಸ ಮಾಡದೆ ಕೆಟ್ಟ ಕೆಲಸ ಮಾಡಿದ್ರೆ ದಯವಿಟ್ಟು ಬೈರಿ. ಸಮಾಜನ ತಿದ್ದೋ ಶಕ್ತಿ ಇರೋದೇ ಯೂಟ್ಯೂಬ್ಗೆ ಮತ್ತು ಮೀಡಿಯಾದವ್ರಿಗೆ. ಆದರೆ ನಾನು ಹೇಳೋ ಕೆಲವು ವಿಷಯಗಳನ್ನ ಕೇಳಿ. ಒಬ್ರನ್ನ ನಾವು ಬೈಬೇಕು ಅಂದರೆ ಅವರಿಂದ ನಮಗಾಗಲಿ ಸಮಾಜಕ್ಕಾಗಲಿ ಏನಾದರೂ ಕೆಡುಕಿರಬೇಕು ಅಲ್ವಾ? ಆ ಕೆಡುಕಿಲ್ದಿದ್ರೆ ಅವ್ರನ್ನ ಬೈಬಾರ್ದು. ಬೈದು ಏನು ಪ್ರಯೋಜನ? ಫ್ರೆಂಡ್ಸ್, ಇತ್ತೀಚೆಗೆ ನಾನು ನೋಡಿದ್ದೀನಿ, ಆ ಮುತ್ಯ ಹಂಗಂತೆ ಹಿಂಗಂತೆ, ಅವ್ನಿಗೇನು ಬರಲ್ಲ, ಇದು ಬರಲ್ಲ, ಅದು ಬಂತು, ಇದು ಏನು ಮಾಡಿದ್ದೆ ಮಾಡ್ತಾವ್ರೆ. ಒಂದು ಸ್ಪಷ್ಟಪಡಿಸೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಮಲ್ಲಿಕಾರ್ಜುನ ಮುತ್ಯ ಇವರು ಉತ್ತರ ಕರ್ನಾಟಕದವರು, ಇವರು ಅಲ್ಲಿ ಜನಗಳಿಗೆ ನಡೆದಾಡುವ ದೇವರು, ಅದು ಅವ್ರಿಗೆ ಬಿಟ್ಟಿದ್ದು, ಆಯಿತಾ? ಅದು ಬಿಟ್ಟರೆ ನಮಗೆ ನಾವು ಸೌತ್ ಕರ್ನಾಟಕದವರು, ಬೆಂಗಳೂರಿನವರು, ಈ ಕಡೆ ಇರೋರು ನಂಬಾರ ನಂಬಿ ಬಿಟ್ಟರು ಬಿಡಿ. ಯಾವತ್ತೂ ಧಾರ್ಮಿಕತೆಗೆ ನಾವು ಅವ್ರನ್ನ ನಂಬೇಡಿ, ಇವರು ನಂಬಿ ಅಂತ ಹೇಳೋಂಗಿಲ್ಲ, ಅದು ಅವರವರ ನಂಬಿಕೆ ಮೇಲೆ ಬಿಟ್ಟಿರುತ್ತೆ. ಈ ನಮ್ಮ ಯೂಟ್ಯೂಬರ್ಸ್ಗಳದ್ದೇನಪ್ಪ ಅಂತಂದರೆ, ಮುತ್ಯ ಸರಿ ಇಲ್ಲ, ಮುತ್ಯ ಕೆಟ್ಟವನು, ಮುತ್ಯನಿಗೆ ಮೆರೆಸ್ತಾ ಇದ್ದಾರೆ. ಸರಿ, ನಾನು ಕೇಳೋ ಪ್ರಶ್ನೆ ಏನಪ್ಪ ಅಂದರೆ, ಮುತ್ಯ ಕೆಟ್ಟವನು ಅನ್ನೋಕ್ಕೆ ಏನು ಮಾಡಿದ್ದಾನೆ? ನಾನು ಮುತ್ಯನ ಫಾಲೋವರ್ಸ್ ಅಲ್ಲ, ನಾನು ಇವತ್ತಿನವರೆಗೂ ಯಾವ ದೇವ್ರಿಗೂ ಕೈ ಮುಗ್ದಿಲ್ಲ, ಇನ್ನು ಮುತ್ಯಾಗ ಯಾವಾಗ ಕೈ ಮುಗಿಯೋದು ನಾನು, ಆಯಿತಾ? ನಾನು ಕೇಳೋದು ಒಂದೇ, ಇಲ್ಲಿ ಸಬ್ಜೆಕ್ಟಲ್ಲಿ ಎಷ್ಟು ತಪ್ಪಿದೆ, ಜನರು ಅವ್ರ ಬಗ್ಗೆ ಎಷ್ಟು ತಪ್ಪು ತಿಳ್ಕೊಂಡಿದ್ದಾರೆ. ಒಬ್ರನ್ನ ಬೈಬೇಕಾದ್ರೆ ಹೇಳದ್ನಲ್ಲ, ಒಬ್ರನ್ನ ಬೈಬೇಕು ಅಂತಂದಾಗ ಅವ್ರು ಏನಾರು ಅವರಿಂದ ನಮಗೆ ಕೆಡಕಾಗಿರ್ಬೇಕು, ಇಲ್ಲ ಸಮಾಜಕ್ಕೆ ಕೆಡಕಾಗಬೇಕು. ಮುತ್ತಿನಿಂದ ಕೆಡಕಾಗಿರೋದೇನು? Point number 1. ಮತ್ತು ಮುತ್ಯ ಜನಗಳನ್ನ ಮೋಸ ಮಾಡಿ ಏನು ಮಾಡಿ ಸಂಪಾದನೆ ಮಾಡ್ತಾ ಇದ್ದಾರೆ? ಉದಾಹರಣೆಗೆ ನಾವು ನೋಡ್ತಾ ಇದೀವಿ, ಬೆಂಗಳೂರಲ್ಲಾಗಲಿ, ಇಡೀ ಕರ್ನಾಟಕ, ಇಡೀ ವರ್ಲ್ಡೇ ಅನ್ಕೊಳ್ಳಿ, ವರ್ಲ್ಡ್ ಅಂದ್ರೆ ತಪ್ಪಾಗುತ್ತೇನೋ, ನಮ್ಮ ಇಂಡಿಯಾದಲ್ಲೇ ನೋಡಿ, ಈ ಥರ ಕಾಯಿಲೆ ಕಷಾಯ ಬಂದಿರೋರ್ನ, ಇನ್ನೇನೋ ಪ್ರಾಬ್ಲಮಲ್ಲಿರೋರ್ನ ಅದನ್ನ ಸರಿ ಮಾಡ್ಬಿಡ್ತೀವಿ, ಇದನ್ನ ಸರಿ ಮಾಡ್ತೀವಿ, ಆ ಪೂಜೆ ಮಾಡ್ತೀವಿ, ಈ ಪೂಜೆ ಮಾಡ್ತೀವಿ, ಈ ತಾಯ್ತ ಕಟ್ಕೊಳ್ಳಿ, ಆ ತಾಯ್ತ ಕಟ್ಕೊಳ್ಳಿ, ಸರಿ ಹೋಗುತ್ತೆ, ಗಂಡ ಹೆಂಡತಿ ಮಧ್ಯೆ ಕಲಹ ಇದ್ರೆ ಸರಿ ಹೋಗುತ್ತೆ, ಮಕ್ಕಳಾಗ್ದಿದ್ರೆ ಮಕ್ಕಳಾಗುತ್ತೆ, ಈ ಥರ ಹೇಳಿ ದಿನಾಲು ನೂರಾರು ಜನ ಸಾವಿರಾರು ಜನ ಓಪನ್ ಆಗಿ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಸರಿ ಹೋಗಿದ್ಯಾ?
ಅವ್ರ ಬಗ್ಗೆ ಯಾರು ಧ್ವನಿ ಎತ್ತಾ ಇಲ್ಲ. ಆದರೆ ಮಲ್ಲಿಕಾರ್ಜುನ ಮುತ್ಯ ನನ್ನ ಹತ್ರ ಬನ್ನಿರಿ, ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡ್ತೀನಿ, ನಿಮ್ಮ ಮಕ್ಕಳಾಗಿಲ್ವಾ ಮಕ್ಕಳು ಮಾಡ್ತೀನಿ, ಮಕ್ಳಿಗೆ ಎಜುಕೇಷನ್ ಇಲ್ವಾ ಅವ್ರು ಬುದ್ಧಿವಂತರನ್ನ ಮಾಡ್ತೀನಿ, ನಿಮ್ಮ ಹತ್ರ ದುಡ್ಡಿಲ್ವಾ ದುಡ್ಡು ಬರಂಗೆ ಮಾಡ್ತೀನಿ, ಇಂಥ ಪೂಜೆ ಮಾಡ್ತೀನಿ, ಇಂಥ ಪುನಸ್ಕಾರ ಮಾಡ್ತೀನಿ, ಇಂಥ ಹವನ ಮಾಡ್ತೀನಿ, ಇಂಥ ಹೋಮ ಮಾಡ್ತೀನಿ, ಇದಕ್ಕಿಷ್ಟು ದುಡ್ಡು ಖರ್ಚಾಗುತ್ತೆ, ಇಷ್ಟು ದುಡ್ಡು ಕಟ್ಟಿ, ಎಲ್ಲೂ ಹೇಳಲ್ಲ. ಆಯಿತಾ? ಅವ್ರ ಹತ್ರನೇ ಜನ ಹೋಗ್ತಾರೆ. ಒಂದು ಮಗು ಹುಟ್ಟಿರುತ್ತೆ, ಆ ಮಗುಗೆ ಆಶೀರ್ವಾದ ಬೇಕು ಅನ್ನೋ ಕಾರಣಕ್ಕೆ ಹೋಯ್ತಾರೆ. ಆ ಮುತ್ಯನ ಕೈ ಕೊಡ್ತಾರೆ. ಆ ಮುತ್ಯ ಒಂದೇ ಕೈನಲ್ಲಿ ಕುಂಡಿ ಹಿಡ್ಕೊಂಡು ಮೇಲೆ ಕೆತ್ತಾರೆ, ಆಶೀರ್ವಾದ ಸಿಕ್ತು ಅಂತ ಖುಷಿ ಪಡ್ತಾರೆ. ಆ ಮುತ್ಯ ಬನ್ರಿ, ನಾನು ಹಿಂಗೆ ಹಿಡ್ಕೊಳ್ಳೋದ್ರಿಂದ ನಿಮ್ಮ ಮಗು ಮುಂದೆ ಡಾಕ್ಟರ್ ರಾಜ್ಕುಮಾರೋ ಇನ್ನೇನೋ ಆಗ್ಬಿಡ್ತದೆ ಅಂತ ಹೇಳಲ್ಲ. ಅದು ಅವ್ರ ನಂಬಿಕೆ. ಬಂದವ್ರಿಗೆ ಬೇಜಾರು ಮಾಡಬಾರ್ದು ಅಂತ ಮುತ್ಯ ಮಾಡಿ ಕಳಿಸ್ಬಿಡ್ತಾರೆ. ಇದು ಒಂಥರ ಆಯಿತು. ಇನ್ನು ಕೆಲವರು ವೆಹಿಕಲ್ಲು ಟೂ ವೀಲರ್ ತೊಗೊತಾರೆ, ಕಾರ್ ತೊಗೊತಾರೆ, ಮುತ್ಯನ ಕೈಲೇ ಫಸ್ಟ್ ರೈಡು. ಮುತ್ಯ ಯಾವತ್ತಾರು ಹೇಳಿದ್ದಾನ, ನೀವು ಫಸ್ಟು ಕಾರು ಬೈಕ್ ತೊಗೊಂಡು ನನ್ನ ಹತ್ರ ಫಸ್ಟ್ ರೈಡ್ ಮಾಡಿದ್ರೆ ನಿಮ್ಗೆ ಆಕ್ಸಿಡೆಂಟ್ಗಳೇ ಆಗಲ್ಲ, ನಿಮ್ಮ ಕಾರ್ ರಿಪೇರಿನೇ ಬರಲ್ಲ, ನನ್ನ ಹತ್ರ ಬನ್ನಿರಿ ಅಂತ ಹೇಳಿದ್ದಾನ? ಹೇಳಿಲ್ಲ. ನಾವು ನಮ್ಮ ನಂಬಿಕೆಯಿಂದ ಹೋಗ್ತೀವಿ ಅವ್ರ ಹತ್ರಕ್ಕೆ, ಅಂದರೆ ಜನಗಳು, ನಾನಲ್ಲ, ಹೋಗ್ತಾರೆ. ಅವ್ರಿಗೆ ಬೇಜಾರು ಮಾಡಬಾರ್ದು ಅಂದ ತಕ್ಷಣ ಒಂದು ಬೈಕ್ ತಂದವ್ರಿಗೆ ಬೈಕ್ ರೈಡ್ ಮಾಡ್ತಾರೆ, ಕಾರ್ ತಂದವ್ರಿಗೆ ಕಾರ್ ರೈಡ್ ಮಾಡ್ತಾರೆ, ಕಳಿಸ್ತಾರೆ. ಇಲ್ಲಿ ಅಬ್ಸರ್ವ್ ಮಾಡಿ, ಈ ಜನಗಳನ್ನ ಮೋಸ ಮಾಡೋ ಬಾಬಾಗಳು ಅದು ಇದು ಅಂತ ಹೇಳ್ಕೊಂಡಿರೋರು ಎಷ್ಟು ಪ್ಲ್ಯಾನ್ ಮಾಡಿ ಸಂಸ್ಕೃತದಲ್ಲಿ ಪದ್ಯಗಳನ್ನ ಕಲ್ತ್ಕೊಂಡು, ಶ್ಲೋಕಗಳನ್ನ ಕಲ್ತ್ಕೊಂಡು ಎಷ್ಟು ಸುಂದರವಾಗಿ ಮಾತಾಡಿ ಅವ್ರನ್ನ ಮರಳು ಮಾಡ್ತಾರೆ. ಬೆಣ್ಣೆಯಲ್ಲಿ ಕೂದಲು ತೆಗಿತಾರೆ ಅಂತಾರಲ್ಲ, ಹಂಗೆ ಮಾತಾಡ್ತಾರೆ ಅವರು. ಮುತ್ಯ ಮಾತಾಡೋದು ಅಬ್ಸರ್ವ್ ಮಾಡಿ. ನಾನೇ ಇನ್ನೂ ಪರವಾಗಿಲ್ಲ, ಎಷ್ಟೋ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದೀನಿ. ಮುತ್ಯ ಅಷ್ಟು ಸ್ಪಷ್ಟವಾಗಿ ಮಾತಾಡಲ್ಲ. ಚಿಕ್ಕ ಮಕ್ಕಳು ಪಟ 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 ಮಾತಾಡ್ತಾರಲ್ಲ, ಹಂಗೆ ಮಾತಾಡ್ಬಿಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಯಾರನ್ನು ಮರಳು ಮಾಡೋ ಅವಶ್ಯಕತೆ ಇಲ್ಲ. ಆಯ್ತಾ? ಯಾರಿಂದನೂ ಅವ್ರಿಗೆ ಏನು ಆಗ್ಬೇಕಾಗಿಲ್ಲ. ನೋಡಿ, ಅಲ್ಲಿ ಹೋಗಿರೋರ್ಗೆ ಯಾರಿಗಾದ್ರೂ ಇಂಥ ಪೂಜೆಗೆ ಇಷ್ಟು, ಇಂಥ ಅರ್ಚನೆಗೆ ಇಷ್ಟು, ಇಲ್ಲ ನಿಮ್ಮ ಕಾರ್ಯ ನಾನು ಮಾಡ್ಕೊಡ್ತೀನಿ ಇಂತಿಷ್ಟು ಆಗುತ್ತೆ, ಇಲ್ಲ ಇಂಥ ಪೂಜೆ ಮಾಡ್ರಿ, ಯಾರಿಗೂ ಹೇಳಲ್ಲ. ಹೋಗ್ತಾರೆ, ಮಾತಾಡಿಸ್ತಾರೆ, ಅವ್ರಿಗೆ ಮುಟ್ತಾರೆ, ಅವ್ರ ಹೆಸರೇನೋ ಹೇಳ್ತಾರೆ, ಅವ್ರದ್ದೇನೋ ಹೇಳ್ತಾರೆ, ಕೇಳ್ಕೊತಾರೆ, ಖುಷಿ ಪಡ್ತಾರೆ. ಯಾರು 1 ರೂಪಾಯಿ ಕೊಡಲ್ಲ. ಕೆಲವ್ರು ಅಂತಾರೆ ಅವರು ಬೇರೆ ರೂಟಿಂದ ತಗೊಂತಾರೆ. ಯಾರು ನೋಡಿದ್ದಾರೆ ಬೇರೆ ರೂಟಿಂದ ತಗೊಳ್ಳೋದು? ಅಲ್ಲಿ ಮುತ್ಯನ ಹೆಸರಲ್ಲಿ ಅವರಿರೋ ಜಾಗದಲ್ಲಿ ರೋಜಾದಲ್ಲಿ ದಿನಾಲು ನೂರಾರು ಜನಗಳಿಗೆ ಅನ್ನದಾನ ನಡೀತದೆ, ಅನ್ನ ಸಂತರ್ಪಣೆ, ಭೋಜನ ನಡೀತದೆ 24 ಅವರ್. ಮಲ್ಕೊಳ್ಳೋಕ್ಕೆ ಜಾಗ ಇದೆ, ಆ ಜಾಗಕ್ಕೆ ಒಂದು ಬೆಡ್ಶೀಟೋ ಇನ್ನೊಂದೇನೋ ಕೊಡ್ತಾರೆ, ಅದಕ್ಕೊಂದಿಷ್ಟು ದುಡ್ಡು ತಗೊಂತಾರೆ. ಆದರೆ ಆ ದುಡ್ಡನ್ನ ಆ ತಗೊಂಡಿರೋ ಸಾಮಾನ ವಾಪಸ್ ಕೊಟ್ಟಾಗ ವಾಪಸ್ ಕೊಡ್ತಾರೆ. ಎಲ್ಲೂ ನಮ್ಮ ಕರ್ನಾಟಕದಲ್ಲಾಗಲಿ ಎಲ್ಲೂ ಆಗಲಿ ಇದು ಇಲ್ಲ.
100 ರೂಪಾಯಿ ಕೊಟ್ಟಿರ್ತೀರಿ, ಏನೋ ಬೆಡ್ಶೀಟೋ ಚಾಪೆನೋ ದಿಂಬೋ ಕೊಡ್ತಾರೆ, ಬೆಳಿಗ್ಗೆ ರಿಟರ್ನ್ ಮಾಡ್ತೀರಿ, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ. ಅವ್ರು ಎಲ್ಲೂ ಯಾರ ಮೇಲೂ ಬಲವಂತ ಮಾಡಿ 5 ರೂಪಾಯಿ ಹಾಕಿ, 10 ರೂಪಾಯಿ ಹಾಕಿ, 100 ರೂಪಾಯಿ ಹಾಕಿ, 1000 ರೂಪಾಯಿ ಹಾಕಿ ಅಂತ ಹೇಳೋದೇ ಇಲ್ಲ. ನಾನಿವತ್ತು ಹೋಗಿದ್ದೀನಿ ಅಂದರೆ ನನ್ನ ಸ್ವಇಚ್ಛೆಯಿಂದ ಹೋಗ್ತೀನಿ. ಏನೋ ಹೇಳ್ತಾರೆ ಅವರು, ಕೇಳ್ಕೊತೀನಿ, ಸಮಾಧಾನ ಆಗುತ್ತೆ, ಬಂದ್ಬಿಡ್ತೀನಿ. ಇಲ್ಲಿ ಮುತ್ಯ ತಪ್ಪೇನು ಮಾಡ್ತಾ ಇದ್ದಾನೆ? ನಾನು ಮಂತ್ರವಾದಿ, ಮಾಟ ಮಾಡ್ತೀನಿ, ಮಂತ್ರ ಮಾಡ್ತೀನಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ, ಬನ್ನಿ ನನ್ನ ಹತ್ರ ಅಂತ ಯಾವತ್ತೂ ಹೇಳಿಲ್ವಲ್ಲ. ನಾನು ನೋಡಿದ್ದೀನಿ ಎಂತೆಂಥವ್ರು ಈ ಚೀಲಗಳು ಹಾಕೊಂಡಿರ್ತಾರೆ ಮೈ ಮೇಲೆ, ಬ್ಯಾಗ್ಗಳು. ಈ ದೊಡ್ಡ ಸಾಹುಕಾರ ಬಂದರೆ ಚಿನ್ನದ ಉಂಗುರ ಕೊಡ್ತಾರೆ, ನನ್ನಂಥ ಬಡವ ಹೋದರೆ ಪ್ಲಾಸ್ಟಿಕ್ ಉಂಗುರ. ಅವ್ರವ್ರ ಯೋಗ್ಯತೆ ನೋಡ್ಕೊಂಡು ಕೊಡೋದವರು. ಈ ಮುತ್ಯ ಏನು ಕೊಡಲ್ಲ ರೀ. ಹೋಗಿದ ತಕ್ಷಣ ಏನೋ ಅವ್ರಿಗೆ ನಮ್ಮ ಹೆಸರು, ನಮ್ಮ ತಂದೆ ಹೆಸರು, ನಮ್ಮ ತಾಯಿ ಹೆಸರು, ಇನ್ನೊಂದು ಏನೋ ಬರ್ತದೆ, ಹೇಳ್ತಾರೆ, ಕರೆಕ್ಟಾಗಿರ್ತದೆ ಅದು. ನಮ್ಮ ತಂದೆ ಹೆಸರು, ತಾಯಿದೋ ಏನೋ, ಏಯ್ ನಮ್ಮ ತಂದೆ ಹೆಸರು ಕರೆಕ್ಟಾಗಿ ಹೇಳ್ಬಿಟ್ರಲ್ಲ ಇವರು, ನನ್ನ ತಾಯಿ ಹೆಸರು, ನನ್ನ ಹೆಂಡತಿ ಹೆಸರು, ಮಕ್ಕಳ ಹೆಸರು ಏನೋ ಒಂದು ಹೇಳಿರ್ತಾರೆ, ಇಷ್ಟು ಕರೆಕ್ಟಾಗಿ ಹೇಳಿದ್ರಲ್ಲ, ಖುಷಿ. ಅದು ಬಿಟ್ಟರೆ ನಾನು ನಿಮ್ಗೆ ಹೇಳಿದ್ದೀನಲ್ಲ, 50 ರೂಪಾಯಿ ಕೊಡಿ ದಕ್ಷಿಣೆ, 100 ರೂಪಾಯಿ ಕೊಡಿ, ಇಲ್ಲ 1000 ರೂಪಾಯಿ ಕೊಡಿ, ಇಲ್ಲವೇ ಇಲ್ಲ. ಯಾರ ಹತ್ರನೂ 1 ರೂಪಾಯಿ ತಗೊಳಲ್ಲ ಅವರು. ಬಡವ್ರ ಹತ್ರ, ಸಾಹುಕಾರ ಹತ್ರ ಇರ್ಲಿ ಬಿಡಿ. ಪಿಕ್ಚರ್ಗಳಲ್ಲಿ ಅಕಸ್ಮಾತ್ ಸಾಹುಕಾರ ಹತ್ರ ನೀವು ಇಸ್ಕೋತಾರೆ, ಸಾಹುಕಾರ ಹತ್ರ ಬೇರೆ ಮೂಲದಿಂದ ಬರ್ತದೆ ಅನ್ನಂಗಿದ್ರೆ ಈ ಪ್ರಶ್ನೆ ಇದು ಅನ್ವಯಿಸುತ್ತೆ. ಸಾಹುಕಾರ ಹತ್ರ ಕಿತ್ಕೋತಾರೆ, ಕಿತ್ಕೊಳ್ಳಿ ಬಿಡಿ, ನಿಮ್ಗೇನಾಗಬೇಕಾಗಿದೆ? ಪಿಕ್ಚರ್ಗಳಲ್ಲಿ ಹೀರೋ ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್ ಸಾಹುಕಾರರ ಖಜಾನೆನ ಕೊಳ್ಳೆ ಹೊಡೆದು ಬಡವ್ರಿಗೆ ಅನ್ಸರ್ ಎಷ್ಟು ಚಪ್ಪಾಳೆ ತಡ್ತೀರಿ, ಎಷ್ಟು ಶಿಲ್ಪಿ ಹೊಡಿತೀರಿ? ಅದೇ ಮುತ್ಯ ಮಾಡಿದ್ರೆ ನಿಮ್ಗೆ ಯಾಕೆ ಸಿಟ್ಟು ಬರುತ್ತೆ? ನಾನು ಇವತ್ತಿಗೂ ಹೇಳ್ತೀನಿ, ಮುತ್ಯ ಅದು ಏನಾದರೂ ಒಂದು ತಪ್ಪು ನಡೆದಿದ್ರೆ, ಫೈಲ್ ಆಗಿದ್ರೆ, ಒಬ್ಬ ಎಲೆಕ್ಷನ್ ನಿಂತಿರೋ ಒಬ್ಬ ಶಾಸಕನೋ MLAನೋ ಈ ಸತಿ ಗೆಲ್ತಾರೆ ಅಂತ ಹೇಳಿದಾಗ ಸೋತಿರೋದು. ಅದು ಬಿಟ್ಟರೆ ಮುತ್ಯ ಯಾವತ್ತೂ ಯಾವುದೋ ಆಶ್ವಾಸನೆ ಕೊಡಲ್ಲ, ಯಾರ ಹತ್ರನೂ ದೋಚಲ್ಲ, ಪೂಜೆ ಪುನಸ್ಕಾರ ಮಾಡಲ್ಲ, ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳಲ್ಲ. ಮದುವೆ ಕರೆದ್ರೆ ಬರ್ತಾರೆ, 2 ನಿಮಿಷ, ಅದು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಗೊತ್ತಾಗಲ್ಲ. ಮಂಗಮಾಯ ಜಿಂಕೆ ಬಂದಂಗೆ ಬಂದು ಜಿಂಕೆ ಬಂದಂಗೆ ಹೋಗ್ಬಿಡ್ತಾರೆ. ಬೇರೆಯವ್ರ ಥರ ಸಾವಧಾನದಿಂದ ಒಂದು ಏನಂತಾರೆ ರಿದಮ್ ಆಗಿ ಬರೋದು, ಮಾತಾಡೋದು ಅದೆಲ್ಲ ಇಲ್ವೇ ಇಲ್ಲ. ಪಟ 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 ಜಟ ಪಟ. ನಾನು ಹೇಳ್ತಾ ಇರೋದು ಇಷ್ಟೆಲ್ಲ ನೀವು ಅವನ್ನ ಕೆಟ್ಟವರು ಅದೇ ಇದು ಅಂತ ಅಂತಿರಲ್ಲ, ಆ ಮುತ್ಯದ್ ಏನು ನೋಡಿದಿರಿ ಕೆಟ್ಟದ್ದು? ಬನ್ನಿ ಸ್ವಾಮಿ ಬೆಂಗಳೂರಿಗೆ, ನಾನು ಇರೋ ಜಾಗದ ಊರ್ದೇ ಹೇಳ್ತೀನಿ. ಇದೇ ಮಂಗಳವಾರ ಶುಕ್ರವಾರ ಬಂದರೆ ಎಷ್ಟು ಕಡೆ ಕ್ಯೂ ನಿಂತಿರ್ತಾರೆ ಮಧ್ಯರಾತ್ರಿ 2 ಗಂಟೆ ಟೈಮಲ್ಲಿ ತಾಯ್ತ ಕಟ್ಸ್ಕೊಳಕ್ಕೆ 500 ರೂಪಾಯಿ 1000 ರೂಪಾಯಿ. ಅವ್ರು ಯಾರಿಗಾರು ತಾಯ್ತ ಕಟ್ಟಿದಾರ? ದುಡ್ಡು ತೊಗೊಂಡಿದ್ದಾರ?
ಹಂಗಂದ್ರೆ ಅವ್ರಿಗೆ ಅನ್ನದಾನ ಅಷ್ಟು 24 ಅವರ್ ಮಾಡೋಕ್ಕೆ ಎಲ್ಲಿಂದ ದುಡ್ಡು ಬರ್ತದೆ ಅಂತ ಕೆಲವು ಪ್ರಶ್ನೆ. ಮೂಲ ಗೊತ್ತಿಲ್ಲ, ಹುಡುಕಿ ಹೋಗ್ಲಿ. ಅದು ಕೆಟ್ಟದಿಂದ ಬರ್ತದ್ರೆ ಅವಾಗ ಅಬ್ಜೆಕ್ಷನ್ ಮಾಡ. ಏನು ಗೊತ್ತಿಲ್ಲ, ಇವತ್ತು ನಡೀತಾ ಇದೆ ನಡೀಲಿ ಬಿಡಿ, ಇಲ್ಲ ಹುಡುಕಿ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಹುಡುಕಿ ಸಿಕ್ಕಿದ್ರೆ ಅದು ಕೆಟ್ಟ ಮೂಲದಿಂದ ಆದರೆ ಅವತ್ತು ನಾನು ಇದೇ ಮಾತು ಹೇಳ್ತೀನಿ, ಮುತ್ಯ ಸರಿ ಇಲ್ಲ ಅಂತ. ಏನು ಇಲ್ಲದೆ ಸುಮ್ಮನೆ ಮುತ್ಯ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ. ಸ್ವಾಮಿ, ಯಾರನ್ನು ನಾವು ಕೆಟ್ಟವ್ರು ಅಂತ ಹೇಳೋಂಗಿಲ್ಲ, ಒಳ್ಳೆಯವ್ರು ಅಂತ ಹೇಳೋಂಗಿಲ್ಲ. ಎಷ್ಟೋ ಜನ ಕೆಟ್ಟವ್ರು ಅಂತ ಹೇಳಿರೋರು ಒಳ್ಳೆಯವರಿದ್ದಾರೆ, ಒಳ್ಳೆಯವರು ಅಂತ ಹೇಳಿರೋರು ಕೆಟ್ಟವರಿದ್ದಾರೆ. ಇವತ್ತು ನಾನು ಹೇಳ್ತೀನಲ್ವಾ, ಎಷ್ಟು ಜನ ಈ ಮೂಢನಂಬಿಕೆಯನ್ನ ಜನಗಳ ನಂಬಿಕೆ ಮೇಲೆ ಆಟ ಆಡ್ತಿದ್ದಾರೆ, ಮಂಕು ಬೂದಿ ಹರಿಸ್ತಾ ಇದ್ದಾರೆ. ಅವ್ರಿಗೆ ಏನೋ ದೊಡ್ಡ ಪ್ರಾಬ್ಲಮ್ ಬಂದಿರುತ್ತೆ, ಹೋಗಿ ಕೇಳಿದಾಗ ಏನೋ ಮಾಡ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡಿ ಲಕ್ಷಾಂತರ ರೂಪಾಯಿ ಸುಲಿಗೆ ಮಾಡ್ತಿದ್ದಾರೆ. ಅಂಥವ್ರ ಬಗ್ಗೆ ಯಾರೂ ಮಾತಾಡಲ್ಲ. ಇವ್ರು ಯಾರ ಹತ್ರನೂ ದುಡ್ಡು ಕೇಳಲ್ಲ, ಏನು ಮಾಡಲ್ಲ, ಅವರು ಕೆಟ್ಟವರು. ನನಗನ್ಸಿದ್ದು, ನಾನು ತುಂಬ ದಿನದಿಂದ ಅಬ್ಸರ್ವ್ ಮಾಡಿದ್ದೀನಿ ಮುತ್ಯಾನ. ನಾನು 2-3 ಸತಿ ಭೇಟಿ ಮಾಡಿದ್ದೀನಿ, ಬಟ್ ಮಾತಾಡ್ಸಕ್ಕೆ ಹೋಗಿಲ್ಲ. ನಾನು ಯಾವ ದೇವಮಾನವ್ರನ್ನೂ ಮಾತಾಡ್ಸಲ್ಲ, ಯಾರನ್ನೂ ಮಾತಾಡ್ಸಲ್ಲ. ನಮ್ಮ ಮುಂದೆ ಬಂದರು ನಮ್ಮ ಮುಂದೆ ಹೋದ್ರೆ ಅಷ್ಟೇ. ಅವು ಮುತ್ಯ ಅಂತ ನಾನು ಎದ್ದು ನಿಂತ್ಕೊಳ್ಳೋದು, ನಮಸ್ಕಾರ ಮಾಡೋದು, ಕಾಲುಗಳು ಅದೂ ಮಾಡಿಲ್ಲ ನಾನು. ನನ್ನ ಮನೆಯವರೇ ಅವ್ರು ಬಂದರೆ ಭಕ್ತಿ ಪರವಶರಾಗಿ ಏನೇನೋ ಮಾಡ್ಬಿಡ್ತಾರೆ. ಅಷ್ಟ ಏನಂತಾರ, ದೀರ್ಘ ದಂಡ ನಮಸ್ಕಾರಗಳು, ಇನ್ನೊಂದು ಇನ್ನೊಂದು. ನನಗೆ ಅಲ್ಲೂ ಕೂಡ ನಗು ಬರ್ತಾ ಇರ್ತದೆ ಹೊರತು ಭಕ್ತಿ ಬರಲ್ಲ ನನಗೆ. ಅಂಥವ್ನು ಕೂಡ ಅವ್ರ ಬಗ್ಗೆ ಇಷ್ಟು ಸಾಫ್ಟಾಗಿ ಮಾತಾಡ್ತೀನಿ ಅಂದರೆ ಯೋಚನೆ ಮಾಡಿ, ಜನಗಳಿಗೆ ಅವ್ರು ಏನು ಮೋಸ ಮಾಡ್ತಾ ಇದ್ದಾರೆ, ಜನಗಳಿಗೆ ಯಾವ ರೀತಿ ಮಂಕುಬೂತಿ ಹರಿಸ್ತಾ ಇದ್ದಾರೆ. ಸ್ವಾಮಿ, ಅವ್ರಿಗೆ ನೆಟ್ಟಗೆ ಮಾತಾಡಕ್ ಬರಲ್ಲ ರೀ, ಚಿಕ್ಕ ಮಕ್ಕಳು ಮಾತಾಡ್ದಂಗೆ ಏನೋ ಡಾಬಾ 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 ಮಾತಾಡ್ತಾರೆ. ಪೂಜೆ ಮಾಡೋದು ನೋಡಿದಿರಾ ನೀವು? ಎರಡು ಗಂಧದ ಕಡ್ಡಿ ಟಕ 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 ಹಿಂಗೆ ಒಂದು ಇದು. ನಾವು ಹೊರಗಡೆ ದೇವ್ರುಗಳಲ್ಲಿ ನಮ್ಮ ಮನೆಗಳಲ್ಲಿ ಅಲ್ಲಿ ಮಾಡಿದ್ವಿ ಎಷ್ಟು ನೀಟಾಗಿ ಹಿಂಗೆ ಅಥವಾ ಹಿಂಗೆ ನೀಟಾಗಿ. ಅವರಿಲ್ಲ ಟಕ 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 ಬಿಸಾಕ್ಬಿಡ್ತಾರೆ. ಅವ್ರೇನು ಹೇಳೋರು ದೇವಮಾನವರು ಅಂತ ಹೇಳ್ಬಿಟ್ಟು ಇಲ್ವಲ್ಲ. ನಾವಾಗ ನಾವು ಹೋಗ್ತೀವಿ, ನಾವಾಗ ನಾವು ಮಾತಾಡಿಸ್ತೀವಿ, ಆದ್ರೆ ಯಾರ ಹತ್ರನೂ ದುಡ್ಡು ತಗೊಳ್ಳಲ್ಲ. ಪುಕ್ಸಟ್ಟೆ ದರ್ಶನ ನಂಬಿಕೆ ಇದೆ ಅನ್ನೋರು ಹೋಗಿರ್ತಾರೆ. ನನ್ಗೆ ನಂಬಿಕೆ ಇಲ್ಲ, ನಾನು ಹೋಗಲ್ಲ, ಹೋದ್ರೂ ಮಾತಾಡ್ಸಲ್ಲ ಅಷ್ಟೇ. ನಾವು ಯಾರ ವಿರುದ್ಧ ಹೋರಾಡಬೇಕು? ಜನಗಳಿಗೆ ತಪ್ಪು ಮಾಹಿತಿ ಕೊಟ್ಟು ಅವರ ಮೂಢನಂಬಿಕೆಯನ್ನ ದುರುಪಯೋಗ ಪಡಿಸ್ಕೋತಾರಲ್ಲ ಅಂಥವ್ರ ವಿರುದ್ಧ ಹೋರಾಡ್ಬೇಕು. ಇದೇ ಕೆಲಸ ಮುತ್ಯ ಮಾಡಿದ್ರು, ಮಲ್ಲಿಕಾರ್ಜುನ್ ಮುತ್ಯ ಮಾಡಿದ್ರು ಖಂಡಿಸಿ, ಕಂಪ್ಲೇಂಟ್ ಮಾಡಿ, ಕೇಸ್ ಹಾಕಿ, ಇನ್ನೊಂದು ಮಾಡಿ, ಏನೂ ಇಲ್ಲ ಅವ್ರ ಬಗ್ಗೆ. ನಾನು ಹೇಳಿದ್ನಲ್ಲ, ಒಬ್ಬ ಯಾರೋ ಒಬ್ರು MLA ಯಾರೋ ಗೆಲ್ತಾರೆ ಅನ್ನೋರು ಸೋತ್ರು. ನನಗೆ ಗೊತ್ತಿರಂಗೆ ನಾನು ಅಷ್ಟು ದಿನದಿಂದ ಫಾಲೋ ಮಾಡಿರೋ ಪ್ರಕಾರ ಸೋತ್ರು, ಗೆಲ್ಲಿಲ್ಲ. ಬಟ್ ಅದಕ್ಕೂ ಅದಕ್ಕೂ ಪರ ವಿರೋಧಗಳು ಬೇಜಾರು ನಡೆದ್ವು. ಬಟ್ ನನಗೂ ಅದೇನಿಲ್ಲ, ಗೆಲ್ಲೋದು ಬಿಡೋದು ಯಾವ ಮುತ್ಯನ ಕೈಲಿಲ್ಲ ಅಂತ ನನಗೆ ಗೊತ್ತಿದೆ. ಜನಗಳು ಓಟ್ ಹಾಕಿದ್ರೆ ಗೆಲ್ತಾರೆ. ಇದೇ ರಾಜಕಾರಣಿಗಳು ಒಳ್ಳೆ ಕೆಲಸ ಮಾಡಿದ್ರೆ ಯಾವ ಮುತ್ಯನ ಜೊತೆ ಹೋಗೋ ಅವಶ್ಯಕತೆ ಇಲ್ಲ, ಜನಗಳ ಹುಡ್ಕೊಂಡು ಹೋಗಿ ಓಟ್ ಹಾಕ್ತಾರೆ ಅಲ್ವಾ? ಅದು ನನಗೆ ಗೊತ್ತಿದೆ. ನಾನು ಕೇಳೋದಿಷ್ಟೇ, ಪಾಪ ಮುತ್ಯ ಅವ್ರ ಪಾಡ್ಗೆ ಅವರಿದ್ದಾರೆ, ಏನೋ ಮಾಡ್ಕೊಂಡು ಅವ್ರು ಯಾರಿಗೂ ಯಾವುದಕ್ಕೂ ಬಲವಂತ ಮಾಡಲ್ಲ, ಪೂಜೆ ಮಾಡಲ್ಲ, ಪುನಸ್ಕಾರ ಮಾಡಲ್ಲ. ಇವತ್ತು ಇರೋ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಇರಲ್ಲ ಅವರು.
ಎಲ್ಲೋ ಓಡ್ತಾ ಇರ್ತಾರೆ, ದಾರಿಲಿ ಹೋಗ್ತಾ ಇರ್ತಾರೆ. ಯಾರೋ ಮಕ್ಕಳುಗಳು ಗ್ರೌಂಡಲ್ಲಿ ಆಟ ಆಡ್ತಿದ್ರೆ ಊರಿಂದ ಹೊರಗಡೆ ಪಟ್ಟಂತ ಕಾರ್ ನಿಲ್ಸ ಅವ್ರ ಜೊತೆ ಹೋಗಿ ಕ್ರಿಕೆಟ್ ಆಡ್ತಾರೆ. ಯಾವ ದೊಡ್ಡ ಸ್ವಾಮೀಜಿ ಹಿಂಗೆ ಮಾಡ್ತಾರ್ರಿ? ಅವ್ರ ದರ್ಶನ ಮಾಡ್ಬೇಕಂದ್ರೆ ನಾವು ಪರ್ಮಿಷನ್ಗೋಸ್ಕರ ತಿಂಗಳಾನ್ಗಟ್ಲೆ ಕಾಯ್ಬೇಕು. ಈ ಮುತ್ಯ ಹಂಗಲ್ಲ, ಹುಡುಗರು ಆಟ ಆಡ್ತಿದ್ರೆ ಅವ್ರ ಜೊತೆ ಹೋಗಿ ಕ್ರಿಕೆಟ್ ಆಡ್ತಾರೆ, ಚಿನ್ನಿದಾಂಡು ಆಡ್ತಾರೆ, ಲಗೋರಿ ಆಡ್ತಾರೆ. ಅದು ಅವ್ರ ಯೂನಿಫಾರ್ಮ್ ಹೆಂಗಿರುತ್ತೆ, ಯಾವುದು ಕಾವಿ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಏನಿಲ್ಲ, 3/4 ಚಡ್ಡಿ ಒಂದು ಶರ್ಟು. ನಾವೇ ಅವ್ರಿಗಿಂತ ಚೆನ್ನಾಗಿರ್ತೀವಿ ಪಕ್ಕದಲ್ಲಿ ಹೋದ್ರೆ, ಅವ್ರು ಚಡ್ಡಿಲಿ ಓಡಾಡ್ತಾರೆ. ಹಾಂ, ಏನಕ್ಕೆ ಅವ್ರಿಗೆ ಬೈಯೋದು? ನಾವು ಯಾರಿಗಾರು ಬೈದ್ರೆ ಅದಕ್ಕೊಂದು ಅರ್ಥ ಇರ್ಬೇಕಲ್ವಾ? ಯೋಚನೆ ಮಾಡಿ ಒಂದ್ಸತಿ. ಹೌದು, ಇವ್ರು ಹೇಳ್ತಾರ ಸರಿ ಅಲ್ವಾ? ಏನು ಮಾಡಿದ್ದಾರೆ ಅವರು? ಜನಗಳಿಗೆ ಏನು ಮೋಸ ಮಾಡಿದ್ದಾರೆ? ಮೋಸ ಮಾಡಿದ್ರೆ ದಯವಿಟ್ಟು ಬೈರಿ, ಬೈಯೋದೇನು ಅವ್ರಿಗೆ ಶಿಕ್ಷೆ ಆಗಂಟ ಹೋರಾಡಿ, ಶಿಕ್ಷೆ ಕೊಡಿಸಿ, ಬೇಡ ಅನ್ನಲ್ಲ. ಅದ್ರ ಪರ ಎಲ್ಲರೂ ಇದ್ದೀವಿ ಅಲ್ವಾ? ನನ್ನ ಪ್ರಕಾರ ಮಲ್ಲಿಕಾರ್ಜುನ್ ಮುತ್ಯ ಅದು ನನಗೇನು ತಪ್ಪು ಕಂಡಿಲ್ಲ. ನಾನು ಯಾವ ಧಾರ್ಮಿಕ ನಂಬಿಕೆನೂ ನನಗಿಲ್ಲ, ನಾನೊಬ್ಬ ನಾಸ್ತಿಕ. ಆದ್ರೂ ಹಂಗೆ ಹೇಳ್ತಾ, ಯಾಕೆಂದ್ರೆ ಅವ್ರು ಏನು ಇವತ್ತಿನವರೆಗೂ ಯಾವುದು ಆ ಥರ ತಪ್ಪು ತಪ್ಪಾಗಿ ಎಲ್ಲೂ ನಡ್ಕೊಂಡಿಲ್ಲ. ನಾವು ನಂಬಿದ್ದೀವಿ, ನಾವು ದೇವ್ರು ಮಾಡಿ ಕುಣಿಸ್ಬಿಟ್ಟಿದ್ದೀವಿ ಅಂದರೆ ಜನಗಳು. ಅದು ಅವ್ರ ತಪ್ಪೇ ಬರ್ಕು, ಅವ್ರ ತಪ್ಪೇನಿದೆ? ನಾಳೆಯಿಂದ ಯಾರು ಅವ್ರ ಮಠಕ್ಕೆ, ಅವ್ರ ಆಶ್ರಮಕ್ಕೆ, ಅವರ ಜಾಗಕ್ಕೆ ಹೋಗಿಲ್ಲ ಅಂದರೆ ಏನು ಮಾಡ್ತಾರೆ? ಅವರೆಲ್ಲರೂ ಬನ್ರಿ ಅಂತ ಕರೀತಾರ? ದುಡ್ಡು ಕೊಟ್ಟು ರಾಜಕಾರಣಿಗಳ ಥರ ತಲೆಗೆ ಇಷ್ಟು ಅಂತ ಹೇಳ್ಬಿಟ್ಟು ಕರ್ಸ್ಕೊತಾರ? ಇಲ್ವಲ್ಲ. ನೋಡಿ, ಒಮ್ಮೆ ಯೋಚನೆ ಮಾಡಿ. ನನಗೂ ತುಂಬ ದಿನದಿಂದ ತುಂಬ ಯೂಟ್ಯೂಬ್ಗಳಲ್ಲಿ ನೋಡಿ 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 ಬೇಸರ ಆಗಿತ್ತು, ಫಾಲೋ ಮಾಡಿದೆ. ಬಟ್ ಎಲ್ಲೂ ಏನು ಮುತ್ಯಂದ ಏನು ತಪ್ಪು ಕಾಣಿಸಿಲ್ಲ. ಎಲ್ಲೋ ಚಿಕ್ಕ ಪುಟ್ಟದಿರ್ಬೋದೇ ಹೊರತು ಕೆಲವರು ಎಂತೆಂಥ ಸಿಗಾಕತ್ತಾರ ಸ್ವಾಮಿ. ಹೆಣ್ಮಕ್ಳು ಬಂದರೆ ಸುಂದರವಾಗಿರೋ ಹುಡುಗಿರಿಗೆ ಏನೇನೋ ಮಾಡ್ತಾರೆ, ದುಡ್ಡಿರೋರು ಬಂದರೆ ಅವ್ರಿಗೆ ಇನ್ನೇನೋ ಮಾಡ್ತಾರೆ, ಬಡವ್ರು ಬಂದರೆ ಅವ್ರನ್ನ ತಲೆ ಎತ್ತು ನೋಡಲ್ಲ ಅಲ್ವಾ? ಈ ಮುತ್ಯ ಹಂಗಲ್ಲ, ಸಣ್ಣ ಮಗು ಹೋದ್ರು ಮಾತಾಡ್ಸ್ತಾನೆ, ಮುದ್ಕ ಹೋದ್ರು ಮಾತಾಡಿಸ್ತಾರೆ, ಯಾರ ಹತ್ರನೂ 1 ರೂಪಾಯಿ ತಗೊಳ್ಳಲ್ಲ, ಏನು ಮಾಡಲ್ಲ. ಆದಷ್ಟು ಅನ್ನದಾನ ನಡೀತಾ ಇದೆ. ಅದು ತಪ್ಪಾಗಿದ್ರೆ ಅದ್ರ ಮೂಲ ಕಂಡುಹಿಡೀರಿ, ಏನು ಬೇಕಾದ್ರೂ ಮಾಡಿರಿ. ನನಗಿಷ್ಟ ಅನಿಸ್ತು ಫ್ರೆಂಡ್ಸ್, ಯೋಚನೆ ಮಾಡಿ. ಅದ್ರ ಮೇಲೆ ನಿಮ್ಮ ನಿಮ್ಮ ಇಷ್ಟ. ಇನ್ನೂ ಬೈತಾ ಇರಬೇಕು ಅಂದ್ರೆ ಬೈಕೊಳ್ಳಿ. ಏನಂದರೆ ನನ್ನ ಹತ್ರ ಇರೋ ಒಂದು ವಿಷಯನ ನಿಮ್ಗೆ ತಲುಪಿಸ್ಬೇಕು ಅನಿಸ್ತು, ತಲುಪಿಸಿದ್ದೀನಿ. ಅದ್ರ ಮೇಲೆ ನೀವು ಉಂಟು, ಮುತ್ಯ ಉಂಟು. ನಾನು ಹೇಳೋದಿಷ್ಟೇ, ಯಾರಿಗಾರು ಬೈಬೇಕಂದ್ರೆ ಅವರಿಂದ ತಪ್ಪು ನಡೆದಿರಬೇಕು. ಇವತ್ತಿನವರೆಗೂ ಅಂಥ ದೊಡ್ಡ ತಪ್ಪು ಅವರಿಂದ ಏನೂ ನಡೆದಿಲ್ಲ. ನಡೆದಾಗ ಬೇಕಾದ್ರೆ ಖಂಡಿಸೋಣ ಬಿಡಿ, ಅದರಲ್ಲಿ ಏನಿದೆ, ಯಾವ ಮುತ್ಯ ಆದ್ರೇನು ಯಾರಾದ್ರೇನು ಅಲ್ವಾ ಫ್ರೆಂಡ್ಸ್? ಇಷ್ಟೇ, ಇದಿಷ್ಟು ಹೇಳ್ಬೇಕು ಅನಿಸ್ತು ಹೇಳಿದ್ದೀನಿ. ದಯವಿಟ್ಟು ಯಾರು ಮುತ್ಯನ ಅನುಯಾಯಿಗಳಿದ್ರು ಸರಿ, ವಿರೋಧಿಗಳಿದ್ರು ಸರಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಒಂದು ಸತಿ ಯೋಚನೆ ಮಾಡಿ ಅಲ್ವಾ? ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.